ಬಿ ಆರ್ ಪಾಟೀಲ್ ಆಡಿಯೋ ವೈರಲ್ ಬೆನ್ನಲ್ಲೇ ಸ್ವಪಕ್ಷದ ಸರ್ಕಾರದ ವಿರುದ್ಧವೇ ಮತ್ತೊಬ್ಬ ಶಾಸಕ ಗಂಭೀರ ಆರೋಪ ಬಿ ಆರ್ ಪಾಟೀಲ್ ನಂತರ ಪರಿಸ್ಥಿತಿ ನನ್ನೋದಾಗಿದೆ ಬಿ ಆರ್ ಪಾಟೀಲ್ ಹೇಳಿಕೆ ಪರ ಬ್ಯಾಟ್ ವಿಶ್ವದ ಕೈ ಶಾಸಕ ಕಾಗವಾರದಲ್ಲಿ ಕೈ ಶಾಸಕ ರಾಜುಕಾಗಿ ಆಕ್ರೋಶ ನಾನು ಸಹ ಎರಡು ದಿನಗಳಲ್ಲಿ ರಾಜೀನಾಮೆ ಸಲ್ಲಿಸುತ್ತೇನೆ ಕಾಮಗಾರಿ ವರ್ಕ್ ಆರ್ಡರ್ ಕೊಡುವುದಕ್ಕೆ ಸರ್ಕಾರದಿಂದ ವಿಳಂಬ ಆಗುತ್ತಿದೆ ನಾನು ಎರಡು ದಿನಗಳಲ್ಲಿ ಮುಖ್ಯಮಂತ್ರಿ ಭೇಟಿ ರಾಜೀನಾಮೆ ಸಲ್ಲಿಸಿದರೆ ಸಲ್ಲಿಸಬಹುದು ಹದಿಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಪ್ಪತ್ತೈದು ಸಮುದಾಯ ಭವನಗಳಿಗೆ ಅನುಮೋದನೆ ಸಿಕ್ಕಿದೆ ಎರಡು ವರ್ಷದಿಂದ ವರ್ಕ್ ಆರ್ಡರ್ ಆಗ್ತಾ ಇಲ್ಲ ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಐನಾಪುರ್ ಪಟ್ಟಣದಲ್ಲಿ ಹೇಳಿಕೆ ವರದಿಗಾರರು ಹನುಮಂತಿನ ನ್ಯೂಸ್ ಕಾಗವಾಡ್ ಅವ್ರಿಗೆ ಒಂದೊಂದು ವರ್ಷ ವರ್ಷ ವರ್ಷವೋಲ್ಸಿ ವರ್ಷ ಅವ್ನು ಕೆಲಸ ಮಾಡ್ಲಂದ್ರೆ ಅವ್ರು ರೂಪಿಸ್ಬಿಡ್ಬೇಕು ಅವ್ನು ತೆಗೆದು ಮಾಡ್ತಾರೆ ರೀ ಕಾಂಟ್ರಾಕ್ಟ್ ಹಾಕ್ತಾರೆ ಯಾರ ದಸರು ಮ್ಯಾಗ ಯಾರಿಗೇ ಮಾಡ್ಕೋತಾರ ಈಗಿಲ್ಲಿ ಇಂದಿರಾನಗರದ ಅನ್ನೋ ಕೈ ಹೊಡೋದು ಒಂದು ವರ್ಷ ಐತ್ರಿ ಚಿತ್ರದಾಗಿ ಅಡಿ ಹೊಟ್ಟರೆ ಕೊಟ್ಟ ಅವಾಗ ಒಂದು ವರ್ಷ ಆದ್ರೆ ಈಗ ಕೆಲಸ ಮಾಡಿಲ್ಲ ಮತ್ತೆ ಜನ ಇದ್ದ ಮನೆ ಯಾಕೆ ಬಿಡ್ತಾರ ಅವ್ರ ಎಲ್ಲ ವ್ಯವಸ್ಥೆ ಹಂಗಾಗಿ ಐತಿ ಒಂದು ವರ್ಷ ಒಂದೊಂದು ವರ್ಷ ಒಳಸಿ ವರ್ಷ ಮತ್ತೆ ಏನು ಮಾಡುದ್ರಿ ಮಳೆಗಾಲದ ಚೆನ್ನಾಗಿ ಮಾಡುದು ಲಬೇಕಲ್ಲ ಅದ ಈ ಶಿರ್ಗುಪ್ಪಿ ರೋಡ್ ನಾವು ಯಾವಾಗ್ ಚಾಲೂ ಮಾಡಿದವಾನಿ ಪೂಜಾ ಮಾಡಿರಿ ಸತ್ಯಾಂಶ ಐತಿ ಸುಳ್ಳು ಅಂದ್ರೆ ನೀವು ಮಾತಾಡಕ್ ಹೋಗ್ರಿ ಸತ್ಯಾಂಶ ನಾವು ಯಾವಾಗ ಯಾವಾಗ್ ಚಾಲು ಮಾಡಿದ ಈಗ ಪರಿಸ್ಥಿತಿ ಏನಾಗಿದ್ರಿ ಚಾಲೂ ಆಗಿ ಒಂದು ತಿಂಗಳಾಗ ಅದೊಂದ್ ಎಲ್ಲಾ ಬಾದಾಗಿದ್ವಿ ರೋಡ್ ಹತ್ತು ವರ್ಷ ಹೋಗದ ನಾಲ್ಕೂರಿ ಇದಾವೆ ಬ್ರಿಡ್ಜ್ ಹೊತ್ತು ಕಟ್ಟದ ಸಿರುಗುಪ್ಪಿ ಬಂದಿದ್ರು ಉದಾಹರಣೆ ಸಿಗ ಮದ್ ನೋಡಿದಿರಿ ಬ್ಯಾಶ್ಗಾಯಿ ಯಾಕೆ ಚಾಲೂ ಮಾಡ್ಲಾವ್ ತೋರಿ ಇದು ಸಿಲ್ಮೆಟ್ ಯಾಕೆ ಬೇಸಿಗೆ ಚಾಲೂ ರೀ ಅವ್ರ ಎಲ್ಲರಿಗೂ ಹೇಳ್ತಾರೆ ನಾನು ಟಿವಿ ಮಾಧ್ಯಮದವ್ರು ಬ್ಯಾಸ್ಗಾಗಿ ಯಾಕೆ ಚಾಲು ಮಾಡಿದ್ರೆ ನೀರು ನೀರ್ ಹೆಂಗ್ ಆ ಫೋಟೋ ಹೊಡ್ಕೊಂಡು ಫೋಟೋ ಹೊಡಕೋ ಫೋಟೋ ಸಕ್ರೆ ಪೇಪರ್ ಎಲ್ಲ ಈಗ ನಮ್ಮ ನಮ್ಮಲ್ಲಿ ಯಾವಾಗೂ ಬ್ಯಾಸ್ಗ್ಯಾ ಮಳೆಗಾಲ ಚಲೋ ಚಲೋದ್ರ ಕೆಲಸ ಮಾಡೋದು ಮಳಗಾಲ ಚಲೋ ಆದ್ರೆ ಕೆಲಸ ಮಾಡೋದು ಅದ್ ಕೆಲಸ ಯಾಕೆ ಹೊಡತಿ ಹಸ್ಪಾಂ ಹೆಂಗ್ ನಡತೈತಿ ರಾತ್ರಿ ಮೋಟರ್ ಸೈಕಲ್ ಅವರು ಒಂದ್ ಎರಡು ಮಂತ್ರಿ ಹೌದ್ರಿ ಬಬ್ಬರಿ ಅದ್ರಲ್ಲ ಇವ್ರೆಲ್ಲ ಮತ್ತೆ ನಮ್ ಇಂಜಿನಿಯರ್ ಎ ಡಬಲ್ ಎಜುಕೇಶನ್ ಇಂಜಿನಿಯರ್ ಅವ್ರ ಮ್ಯಾಮ್ ನಿಯಂತ್ರಣ ಇಲ್ಲನ ಮಲಗಿರ್ತಾರ ನಮ್ ಇಂಜಿನಿಯರ್ ಮಲಗಿರ್ತಾರು ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ ಅದು ಏರ್ ಮಾಡ್ಲಿ ಹೇಳಲ್ಲ ಅದು ಆತ್ಮಹತ್ಯೆ ನಂದು ಪರಿಸ್ಥಿತಿ ಆಗಿದೆ ಬೇರೆ ಬಟ್ಲಿ ಹೇಳಿ ಇಲ್ಲ ಏನೇ ಹೇಳ್ತಾರೆ ಅದೇನು ಸುಳ್ಳಲ್ಲ ಅದು ಕರೆನೇ ಐತದ ನಂದು ತಗೋರಿ ಅದು ರಾಜು ಕಾಯಿ ಅವರು ಬೇರೆ ಬಟ್ಲಿಗೆ ಸಾಧನ ಮತ್ತಿದ ನನ್ನ ಎರಡೆರಡು ವರ್ಷ ಆಯ್ತು ಕೈ ಹೊಡೆದ್ ವಿಶೇಷ ಅನುದಾನ ಕೊಟ್ಟರೆ ಸೀರಿಯಸ್ ಐತೆ ಇಲ್ವಲ್ಲ ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು ಇಪ್ಪತ್ತೈದು ಕೋಟಿನಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೊಂಡಿ ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೊಂಡಿ ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ ಎಂದು ಕೊಟ್ಟಿದ್ದಾರೆ ಅದನ್ನ ಅನುದಾನ ಎಂದ ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ ಇದುವರೆಗೆ ವರ್ಕೌಟ್ ಪಟ್ಟಿಲ್ಲ ಯಾಕೆ ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ಒಂದು ಕೋರ್ಟ್ ಪಟ್ಟಿಲ್ಲ ಇಪ್ಪತ್ತೈದು ಇವರು ಕೇಳಿದ ವಾಲಿಯವರಿಗೆ ಇಪ್ಪತ್ತೈದು ಉಳಿತು ಯಾಕ ಎರಡೆರಡು ವರ್ಷ ಬೇಕು ಒಂದು ಕೆಲಸ ಮಾಡ್ಲಕ್ಕ ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ ನನಗೆ ಮನಸ್ಸಿಗೆ ನೋವಾಗಿದೆ ನಾನು ರಾಜೀನೇಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ರೂ ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ ಸರ್ ಒಡ್ಕಾಂಡ್ರೆ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅದನ್ನ ಅದನ್ನು ನಾನು ನಿಮಗೆ ಕೇಳ್ತಾಯಿದ್ವಿ ಸರ್ಕಾರದವ್ರು ಯಾಕೆ ಕೊಡ್ತಾಯಿಲ್ಲ ಎರಡು ವರ್ಷ ಆಯ್ತು ಪ್ರಪೋಸಲ್ ಕೊಟ್ಟ ಏನು ಸರ್ ಹಣಕ್ಕಾಗಿ ಬೆಡ್ಕೆ ಹಿಡ್ತಾ ಬೆಡ್ಕೆ ಹಿಡ್ಕ ಇಡ್ತಾ ಇದ್ದಾರೆ ಅದೇ ದೇವ್ರಿಗೆ ಗೊತ್ತಪ್ಪ ಈಗ ಹೇಳ್ತಾ ಇದ್ದೆ ಸರ್ ನೀವು ಹೆಂಗ